ಪ್ರತಿಯೊಂದೂ ಎನಿ ಟೈಮು ಯಾವಾಗ ರೈತರು ಈಗ ನನಗೆ ಬೇಕು ಅಂದ ತಕ್ಷಣ ಬಂದ್ರು ನಾವು ಸೊಸಿ ಕೊಡೋಕೆ ರೆಡಿ ಇರ್ತೀವಿ, ರೆಡಿ ಬೆಳೆಸಿರ್ತೀವಿ ನಾವು. ನಮ್ಮ ನರ್ಸರಿ ಪ್ರಕೃತಿ ನರ್ಸರಿ ಅಂದ್ಬಿಟ್ಟು, ನಮ್ಮ ಹೆಸರು ಕರಿಗೌಡ್ರು ಅಂದ್ಬಿಟ್ಟು, ನಾವು ರಾಮನಗರ ಡಿಸ್ಟಿಕ್ಕು ಮಾಗಡಿ ತಾಲೂಕಲ್ಲಿ ಬಂದು ನರ್ಸರಿ ಮಾಡ್ಕೊಂಡು ಎಲ್ಲ ರೈತರುಗಳು ಇಷ್ಟಪಟ್ಟು ಪಡಂಗೆ ನಾವು ಸಸಿಗಳು ಕೊಡ್ತಾ ಇದ್ದೀವಿ ಸರ್. ಇದು ನಾವು 2000ನೇ ಇಸ್ವಿಯಿಂದನೂ ಮಾಡ್ತಾ ಇದ್ದೀವಿ, ಸುಮಾರು 25 ವರ್ಷದಿಂದ. ಅಲ್ಲಿ ಸುಮಾರು 15 ವರ್ಷದಿಂದ ಮಾಡ್ತಾ ಇದ್ವಿ.
ಎಲ್ಲಿ?
ಕಾರ್ಲಾಪುರ ಪಾಳ್ಯ ಅಂದ್ಬಿಟ್ಟು, ಬೆಂಗಳೂರು ಹೆಸರುಘಟ್ಟದ ಹತ್ರ.
ಹಾಂ, ಹೆಸರುಘಟ್ಟ ಹತ್ರ.
ಆಮೇಲೆ ಈ ಕಡೆಯಿಂದ ಅಲ್ಲಿಗೆ ಜನ ಬರ್ತಾರರು, ಹಂಗಾಗಿ ಮತ್ತೆ ಇಲ್ಲಿ ಮಾಡಿ 2016ನೇ ಇಸ್ವಿಯಲ್ಲಿ ತುಂಬಾ ಚೆನ್ನಾಗೆ ಓಡ್ತಾ ಇದೆ.
ಸರ್, ನಿಮ್ಮ ಹತ್ರ ಯಾವ್ಯಾವ ಗಿಡ ಇದೆ ಸ್ವಲ್ಪ ಎಲ್ಲ ತೋರ್ಸಕ್ಕಾಗತ್ತಾ?
ಓಕೆ ಸರ್.
ಒಂದೊಂದಾಗಿ.
ಸರ್, ಇದು ಎಲೆಕೋಸು, ಇದು ತುಂಬಾ ಚೆನ್ನಾಗಿ ಬೇಡಿಕೆ ಐತೆ. ಹಂಗಾಗಿ ಇದಕ್ಕೆ ಸ್ವಲ್ಪ ಖರ್ಚೆಲ್ಲ ಮೇಂಟೆನೆನ್ಸ್ ಎಲ್ಲ ಕಮ್ಮಿ. ಅಂದ್ರೆ ಸಾಲಿಂದ ಸಾಲಿಗೆ 2 ಅಡಿ, ಸೊಸಿಯಿಂದ ಸೊಸಿಗೆ 1.25 ಅಡಿ. ತುಂಬಾ ಚೆನ್ನಾಗಿ ಎಲ್ಲ ರೈತರುಗಳು ಮಾಡ್ಬೋದು. ಸ್ವಲ್ಪ ರೋಗಗಳೆಲ್ಲ ಹತೋಟಿಗೆ ಬರುತ್ತೆ, ಇದು ಕ್ಲೀನಾಗಿ ಏನ್ ತೊಂದರೆ ಇಲ್ಲ. ಹಂಗಾಗಿ ಇದನ್ನು ನಮ್ಮ ನರ್ಸರಿಯಲ್ಲಿ ತುಂಬಾನೇ ಬೇಡಿಕೆ ಇರೋದ್ರಿಂದ ಇದನ್ನು ನಾವು ಬಿಟ್ಟಿದ್ದೀವಿ. ಪ್ರತಿಯೊಂದು ತರಕಾರಿ ವೆಜಿಟೇಬಲ್ ಏನಿದೆಯೋ ಪ್ರತಿಯೊಂದೂ ಎಲ್ಲ ನಮ್ಮ ಹತ್ರ ಸಿಗುತ್ತೆ ಸರ್.
ಎಲ್ಲ ಥರ ತರಕಾರಿ ನಾವು ಯೂಸ್ ಮಾಡೋದು, ಬೇರೆ ಕಡೆ ಎಕ್ಸ್ಪೋರ್ಟ್ ಆಗೋದು ಎಲ್ಲ.
ಎಲ್ಲ ವೆರೈಟಿನೂ ಸಿಗುತ್ತೆ ತರಕಾರಿದು. ಹೌದು, ಎಲ್ಲನೂ ಸಿಗುತ್ತೆ ಸರ್. ತುಂಬಾ ಚೆನ್ನಾಗಿ ಬೆಳಿಬೋದು ಸರ್ ಇದೆಲ್ಲ ರೈತರುಗಳು.
ಎಷ್ಟು ದಿವ್ಸಕ್ಕೆ ಬರುತ್ತೆ ಸರ್ ಇದು?
ಸರ್, ಇದೆಲ್ಲ 25 ದಿನಕ್ಕೆ ಪ್ರತಿಯೊಂದು ವೆರೈಟಿ ನಾವು ಏನೇ ಸಸಿಗಳು ಬೆಳೆಸ್ಕೊಡ್ಬೇಕಾದ್ರೂ 25ರಿಂದ ಒಂದು ತಿಂಗಳ ಒಳಗಡೆ ರೈತರುಗಳಿಗೆ ನಾವು ಕೊಟ್ಟಾಗ ತುಂಬಾ ಒಳ್ಳೆಯ ಕ್ವಾಲಿಟಿ ಚೆನ್ನಾಗಿ ಸಿಗುತ್ತೆ.
ನೀವು ಸಸಿ ಕೊಟ್ಟಾಗ ಸೀಡ್.
ರೂಟಿಂಗ್ ಎಲ್ಲ ಚೆನ್ನಾಗಾಗುತ್ತೆ. ಸೀಡು ನಾವು ಸೀಡು ಹಾಕಿ ನಾವು ರೈತರುಗಳು ಕೊಡ್ಬೇಕಾದಾಗ 25 ದಿನ ಆಗುತ್ತೆ.
ಓಕೆ.
25ರಿಂದ ಒಂದು ತಿಂಗಳ ಒಳಗಡೆ ಕೊಟ್ಟಾಗ ತುಂಬಾ ಗ್ರೋತ್ ಆಗಿ ಬೆಳವಣಿಗೆ ತುಂಬಾ ರೂಟಿಂಗ್ ಎಲ್ಲ ಚೆನ್ನಾಗಿ ಬರುತ್ತೆ.
ಹ್ಞೂ, ಚೆನ್ನಾಗಿ. ಓಕೆ.
ತುಂಬಾ ಚೆನ್ನಾಗಿ ಬಂದಿದೆ, ಚೆನ್ನಾಗಿ ಬೆಳೆದಿದೀವಿ.
ಹಾಂ,
ಕ್ಯಾಪ್ಸಿಕಮ್ ಅಂದ್ಬಿಟ್ಟು, ಕ್ಯಾಪ್ಸಿಕಮ್
ಓ, ಇದು ಕ್ಯಾಪ್ಸಿಕಮ್. ಸರ್, ಕ್ಯಾಪ್ಸಿಕಮ್ ಅಲ್ಲಿ ತುಂಬಾ ವೆರೈಟಿ ಇದೆಯಲ್ವಾ ಆಕ್ಚುಲಿ?
ತುಂಬಾ ವೆರೈಟಿ ಇದೆ. ಈಗ ಓಪನ್ ಫೀಲ್ಡ್ ಅಲ್ಲಿ ಮಾಡೋ ವೆರೈಟಿಗಳು ಇದಾವೆ.
ಹ್ಞೂ,
ಇಂದ್ರ ಅಂದ್ಬಿಟ್ಟು, ಇದು ಬಚೇಟ ಅಂದ್ಬಿಟ್ಟು ರಿಜ್ವಾನ್ ಕಂಪ್ನಿದು ತುಂಬಾ ಚೆನ್ನಾಗ್ ಬರುತ್ತೆ. ಇದು ಒಳ್ಳೆ ವೆರೈಟಿ. ಅಂದ್ರೆ ಇದು ಪಾಲಿ ಹೌಸ್ ಅಲ್ಲಿ ಈ ತರ ನೆಟ್ ಹೌಸ್ ಅಲ್ಲಿ ಮಾಡೋ ಅಂತ ವೆರೈಟಿ. ಬೇಸಿಗೆಯಲ್ಲಿ ಈ ಜನವರಿಯಿಂದ ಫೆಬ್ರವರಿ ಅಲ್ಲಿ ತುಂಬಾ ಟೆಂಪರೇಚರ್ ಜಾಸ್ತಿ ಇರೋದ್ರಿಂದ ಈ ವೆರೈಟಿನ ಪಾಲಿ ಹೌಸ್ ಅಲ್ಲಿ ನೆಟ್ ಹೌಸ್ ಅಲ್ಲಿ ಹಾಕ್ತಾರೆ ಇದನ್ನ.
ಅಂದ್ರೆ ಯಾವ ಕಲರ್ ಬರುತ್ತೆ ಸರ್ ಇದು?
ಸರ್, ಇದು ರೆಡ್ ಗ್ರೀನ್ ಬರುತ್ತೆ.
ರೆಡ್ ಅಂದ್ರೆ ನಾವೆಲ್ಲ ಯೂಸ್ ಮಾಡ್ತೀವಲ್ಲ ಅದೇನಾ ಇದು?
ಅದೇನೆ ಇದು ಗ್ರೀನ್ಗೂ ಬಿಡು, ಗ್ರೀನು ಬರುತ್ತೆ. ಬಟ್ ಸ್ವಲ್ಪ ರೇಟ್ ಇಲ್ಲ ಅಂತ ಅಂದಾಗ ಒಂದು 15-20 ದಿನ ಗಿಡದಲ್ಲೇ ಬಿಟ್ರೆ ರೆಡ್ ಆಗುತ್ತೆ. ಆ ತರ ಎರಡಕ್ಕೂ ಈಕ್ವಲ್ ಆಗಂತ ವೆರೈಟಿ ಹಾಕ್ತಾ ಇರೋದು ನಾವು.
ಸರ್, ರೆಡ್ ಎಲ್ಲೋ ರೇಟ್ ಜಾಸ್ತಿ ಇದೆ, ಯಾಕಂದ್ರೆ ನಾವು ಆಚೆ ನೋಡೋದೇ ಇಲ್ಲ ನಾವು.
ರೇಟ್ ಜಾಸ್ತಿ, ರೆಡ್ ಇದು
ನಮ್ಗೆ ಆಕ್ಚುಲಿ ನಮ್ಗೆ ಸಿಗೋದೇ ಇಲ್ಲ ರೆಡ್ಡು ಎಲ್ಲೋ.
ರೇಟ್ ಜಾಸ್ತಿ ಹೋಗುತ್ತೆ, ಪಾರ್ಸಲ್ ಹೋಗುತ್ತೆ. ಸಾಮಾನ್ಯ ಮಾರ್ಕೆಟ್ಗಳಲ್ಲಿ ಎಲ್ಲ ಇದೇನ್ ಬರಲ್ಲ, ಬೇರೆ ಬೇರೆ ಕಡೆ ಔಟ್ ಆಫ್ ಹೋಗುತ್ತೆ ಇದು.
ಓಕೆ, ಅದೇ ಬೇರೆ ಕಂಟ್ರಿಗೆ ಹೋಗುತ್ತಲ್ಲ,
ಬೇರೆ ಕಂಟ್ರಿಗೆ ಹೋಗುತ್ತೆ. ಸ್ವಲ್ಪ ಬೆಳವಣಿಗೆ ಇದು ಸ್ವಲ್ಪ ತುಂಬಾ ಖರ್ಚು ಮಾಡಿ ಮಾಡ್ಬೇಕಾಗುತ್ತೆ, ತುಂಬಾ ಇನ್ವೆಸ್ಟ್ ಮಾಡಿ ಮಾಡ್ಬೇಕು. ವಾರಕ್ಕೆ 2 ಸಲ ಔಷಧಿ ಹೊಡಿಬೇಕು, ಕೊಟ್ಟಿಗೆ ಗೊಬ್ಬರ, ಫರ್ಟಿಲೈಸರು ಇದೆಲ್ಲ ತುಂಬಾ ದಾರ ಎಲ್ಲ ಕಟ್ಟಿ ಮಾಡೋ ಅಂತ ಬೆಳೆ ಇದು. ತುಂಬಾ ಖರ್ಚು ಬರುತ್ತೆ, ಆ ಮೇಂಟೆನೆನ್ಸ್ ಎಲ್ಲ ಜಾಸ್ತಿ, ಅಷ್ಟೇ ಖರ್ಚು ಬರುತ್ತೆ, ಅಷ್ಟೇ ಆದಾಯನೂ ಇದೆ.
ಮೇಂಟೆನೆನ್ಸ್ ಜಾಸ್ತಿ. ಓಕೆ ಸರಿ, ಇದ್ಯಾವ ಗಿಡ ಇದು?
ಸರ್, ಇದು ಬಟನ್ಸ್ ಅಂದ್ಬಿಟ್ಟು ಆಸ್ಟ್ರೋ, ಹೂವು ಫ್ಲವರ್ ಆಸ್ಟ್ರೋ ಅಂತಾರೆ.
ಅಂದ್ರೆ ಬಟನ್ಸ್ ಅಂದ್ರೆ ಹೂವು.
ಇದರಲ್ಲಿ 4-5 ತರ ಕಲರ್ ಕಲರ್ ತರ ನೀಲಿ, ಬಿಳಿ, ರೆಡ್ಡು, ಬ್ಲೂ ಎಲ್ಲ ಕಲರ್ ಕಲರ್ ತರ ಇರುತ್ತೆ.
ಹಾಂ, ಮಿಕ್ಸ್ ಆಗಿ ಬರುತ್ತೆ.
ಮಿಕ್ಸ್ ಆಗಿ ಬರುತ್ತೆ. ಇದು ಸಾಮಾನ್ಯವಾಗಿ ಏನು ಜಾಸ್ತಿ ಖರ್ಚು ಬರಲ್ಲ ರೈತರಿಗೆ.
ಹ್ಮ್.
ಸಾಮಾನ್ಯ ರೈತರುಗಳು ಎಲ್ಲ ತಗೊಂಡೋಗಿ ಹಾಕಿ 2 ತಿಂಗಳಿಗೆ ಹೂವು ಬರುತ್ತೆ. ತುಂಬಾ ಕಲರ್ ಕಲರ್ ಇರೋದ್ರಿಂದ ಮಾರ್ಕೆಟಲ್ಲೆಲ್ಲ ಚೆನ್ನಾಗಿ ಹೋಗುತ್ತೆ. ಹಂಗಾಗಿ ಇದನ್ನ ಜಾಸ್ತಿ ನಮ್ಮ ನರ್ಸರಿಯಲ್ಲೂ ಬಿಡಿಸ್ತಾರೆ ಇದನ್ನ.
ಮೈಂಟೆನೆನ್ಸ್ ಕಡಿಮೆ ಅಂದ್ರೆ ರೋಗ ಬರೋದೆಲ್ಲ ಕಡಿಮೆ.
ರೋಗ ಬರಲ್ಲ, ನೀರು ಸ್ವಲ್ಪ ಕಮ್ಮಿ ಕೇಳುತ್ತೆ.
ಹ್ಮ್.
ಆಮೇಲೆ ಸ್ವಲ್ಪ ಉಳುಮೆ ಎಲ್ಲ ಜಾಸ್ತಿ ಏನ್ ಕೇಳಲ್ಲ, ಬೇಸಾಯನು ಜಾಸ್ತಿ ಕೇಳಲ್ಲ. ನಾರ್ಮಲ್ ಆಗಿ ಮಾಡಿದ್ರೆ ಚೆನ್ನಾಗ್ ಬರುತ್ತೆ ಇಳುವರಿ. ಇದು ಸೇವಂತಿಗೆ ಅಂದ್ಬಿಟ್ಟು, ಇದು ಸೆಂಟ್ ಎಲ್ಲೋ ಅಂದ್ಬಿಟ್ಟು, ಇದು ಸೇವಂತಿಗೆ.
ಹಾಂ,
ಇದು ತುಂಬಾ ಜಾಸ್ತಿ ಖರ್ಚು ಬರುತ್ತೆ. ಈಗ ನವೆಂಬರ್ ಎಲ್ಲೋ ಕಲರ್ ಸೆಂಟ್ ಎಲ್ಲೋ ಅಂದ್ಬಿಟ್ಟು ಇದ್ರ ವೆರೈಟಿ ಹೆಸರು ಯೆಲ್ಲೋ ಕಲರ್.
ಸೇವಂತಿಗೆ ಅಂದ್ರೆ ಇದು ಯೆಲ್ಲೋ ಕಲರ್.
ಇದು 3 ದಿನ ಹೂವ ಮಡಗಿದ್ರು ಏನಾಗಲ್ಲ. ಲೈಟಿಂಗ್ಸ್ ಬಿಟ್ಟು ಮಾಡ್ತಾರೆ ನವೆಂಬರ್, ಡಿಸೆಂಬರ್, ಜನವರಿ ಮೇಲೆ 3 ತಿಂಗಳು ಲೈಟಿಂಗ್ಸ್ ಬಿಟ್ಟು ಮಾಡಿದಾಗ ಇದು ಚೆನ್ನಾಗೆ ಬೆಳವಣಿಗೆ ಎಲ್ಲ ಚೆನ್ನಾಗೆ ಬರುತ್ತೆ. ಜನ ಮಾರ್ಚ್ ಏಪ್ರಿಲ್ ಟೈಮಲ್ಲಿ ಎಲ್ಲಾ ರೈತರುಗಳು ಚೆನ್ನಾಗಿ ಮಾಡ್ಬೋದು. ಸಾಮಾನ್ಯ ರೈತರುಗಳೆಲ್ಲ, ಸಣ್ಣ ಪುಟ್ಟ ರೈತರುಗಳೆಲ್ಲ ಮಾಡಿದ್ರೆ ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಆ ಟೈಮಲ್ಲಿ. ಇದು ತುಂಬಾ ಚೆನ್ನಾಗಿ ಮಾರ್ಕೆಟಲ್ಲಿ ಜಾಸ್ತಿ ಬೇಡಿಕೆ ಹೋಗೋದ್ರಿಂದ ತುಂಬಾ ಬೇಡಿಕೆ ಐತಿ ಇದಕ್ಕೆ. ಇದು ಸೆಂಟ್ ಎಲ್ಲೋ ಅಂದ್ಬಿಟ್ಟಿದ್ರು ವೆರೈಟಿ ಹೆಸರು.
ಸೆಂಟ್ ಲೈಟಿಂಗ್ಸ್ ಅಂದ್ರೆ ರಾತ್ರಿ ಹೊತ್ತು ಮಾಡ್ಬೇಕಾ?
ರಾತ್ರಿ ಹೊತ್ತು ಲೈಟಿಂಗ್ಸು ಅದು ಸ್ವಲ್ಪ ಶಾಖ ಎಲ್ಲ ಜಾಸ್ತಿ, ಈಗ ಕೋಲ್ಡ್ ಜಾಸ್ತಿ ಇರೋದ್ರಿಂದ ಅದು ಸ್ವಲ್ಪ ಬೆಳಕಿನ ಶಾಖ ಜಾಸ್ತಿ ಇದ್ದಾಗ ಬೆಳವಣಿಗೆ ಚೆನ್ನಾಗಾಗುತ್ತೆ, ಬೇಗನೆ ಮಗ್ಗು ಬರಲ್ಲ.
ಏನಕ್ಕೆ ಆ ಥರ? ಹ್ಮ್.
ಅದರಿಂದ ಈಗ ಲೈಟಿಂಗ್ಸ್ ಬಿಡ್ತಾರೆ ಕ್ಲೀನಾಗಿ.
ಓಕೆ.
ಹಂಗಾಗಿ ಇದು ಈ ಟೈಮಲ್ಲಿ ಜಾಸ್ತಿ ಎಲ್ಲ ರೈತರುಗಳು ಹಾಕ್ತಾರೆ. ಮಾರ್ಕೆಟಲ್ಲಿ ಹೂವು ಜಾಸ್ತಿ ಒಣಗೋಗ್ದಾರ ಇರೋದ್ರಿಂದ ಇದನ್ನ ಜಾಸ್ತಿ ಬೆಳೀತಾರೆ.
ಓಕೆ.
ಸರ್, ಇದು ಟೊಮೊಟೊ ಅಂದ್ಬಿಟ್ಟು, ಸಾಹೋ ಅಂದ್ಬಿಟ್ಟು, ಅಂದ್ರೆ ಟೊಮೊಟೊದಲ್ಲಿ 4-5 ತರ ವೆರೈಟಿ ಇರೋದ್ರಿಂದ ಸಾಹೋ ಅಂತ ಇದೆ, ರೆಡ್ ರಾಕ್ ಅಂತ ಇದೆ, ಶ್ರೇಯ ಅಂತ ಇದೆ. ಪ್ರತಿಯೊಂದು 3-4 ವೆರೈಟಿಗಳು ಇದಾವೆ. ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಈ ಬೇಸಿಗೆಯಲ್ಲಿ ಎಲ್ಲ ಚೆನ್ನಾಗಿ ಬರುತ್ತೆ. ಜಾಸ್ತಿ ಹೋಗೋದು ಮೇ ಜೂನಲ್ಲಿ ಜಾಸ್ತಿ ಟೊಮೊಟೊ ಹೋಗುತ್ತೆ. ಆಗಸ್ಟ್ ಗಂಟನೂ ಬರೀ ಟೊಮೊಟೊನೇ ಜಾಸ್ತಿ ಓಡೋದು. ಈ ಬೇಸಿಗೆಯಲ್ಲಿ ಸ್ವಲ್ಪ ನಾರ್ಮಲ್ ಆಗಿ ಹೋಗ್ತದೆ. ಹಂಗಾಗಿ ತುಂಬಾ ಚೆನ್ನಾಗೇ ಬರುತ್ತೆ ಸರ್. ಇದು ದಾರ ಕಡ್ಡಿ ಎಲ್ಲ ಕಟ್ಟಿ ಸೊಸಿಯಿಂದ ಸೊಸಿಗೆ 1.5 ಅಡಿ, ಸಾಲಿಂದ ಸಾಲಿಗೆ 4 ಅಡಿ ಅಂತರ ಇರಬೇಕು. ತಂತಿ ಎಳಿಬೇಕಾದ್ರೆ 3 ಅಡಿ ಹೈಟಿಗೆ ಸ್ಟಾರ್ಟಿಂಗು ಎಳೆದು ಬಿಟ್ಟು ಒಂದು 3 ಸತಿ ದಾರ ಎಲ್ಲ ಕಟ್ಟಿ ಔಷಧಿ ಎಲ್ಲ ಜಾಸ್ತಿ ಹೊಡಿಬೇಕಾಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ. ರೈತರಿಗೆ ಒಂದು 300-400 ರೂಪಾಯಿ ಮಿನಿಮಮ್ ರೇಟ್ ಸಿಕ್ಕಿರೋನು ಲಾಭದಾಯಕವಾಗಿ ರೈತರು ಗುಣಮಟ್ಟವಾಗಿ ಬೆಳೆದು ಲಾಭ ನೋಡ್ಬೋದು.
ಸೊ ಈ ವೆರೈಟಿನಲ್ಲಿ
ಈ ಎಲ್ಲ ವೆರೈಟಿನೂ ಅಷ್ಟೇ ಟೊಮೊಟೊದಲ್ಲಿ ಮಿನಿಮಮ್ 300-400 ರೂಪಾಯಿ ಸಿಕ್ಕಿದ್ರೆ ಖರ್ಚು ಕಳೆದು ಏನು ಲಾಸ್ ಏನಾಗಲ್ಲ ಸರ್.
ಟೊಮೊಟೊ. ಓಕೆ
ಇದು ಮಾಯಾ 9 ಅಂದ್ಬಿಟ್ಟು ಮೈಕೋ ಕಂಪ್ನಿದು ಲಾಂಗು ಉದ್ದ ಬದನೆ. ಇಲ್ಲಿ ರೈತರುಗಳೆಲ್ಲ ಮೈಸೂರು ಬದನೆ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಒಳ್ಳೆ ಖರ್ಚಿಲ್ಲದ ಬೆಳೆ ಅಂತಂದ್ರೆ ಬದನೆ ಆರಾಮಾಗೆ ಬೆಳಿಬೋದು. ಹುಳ ಒಂದು ಬೀಳುತ್ತೆ, ಹುಳಕ್ಕೊಂದು ಔಷಧಿ ಸ್ಪ್ರೇ ಮಾಡ್ಕೊಂಡು ಸ್ವಲ್ಪ ಬೇಸಾಯ ಮಾಡಿದ್ರೆ ಎಲ್ಲಾ ರೈತರುಗಳು ಆರಾಮಾಗಿ ಖರ್ಚಿಲ್ದಂಗೆ ಬೆಳೆಯಂತ ಬೆಳೆ ಇದು ಬದನೆ.
ಹಾಂ.
ಎಲ್ಲ ಗುಣಮಟ್ಟ ಚೆನ್ನಾಗಿ ಕಾಣ್ಬೋದು ರೈತರು.
ಮೈಸೂರು ಬದನೆ ಯಾವ ಥರ ಉದ್ದಕ್ಕೆ ಬರುತ್ತಲ್ಲ ಸರ್ ಅದು?
ಉದ್ದ ಬರುತ್ತೆ, ವೈಟು ಫ್ಲವರ್ ಬರುತ್ತೆ.
ಹಾಂ, White flower.
White flower ಬರುತ್ತೆ. ಇದಕ್ಕೆ ಸ್ವಲ್ಪ ಹುಳ ಊಜಿ ಜಾಸ್ತಿ ಬೀಳುತ್ತೆ. ಸ್ವಲ್ಪ ಔಷಧಿ ಸ್ವಲ್ಪ ಕರೆಕ್ಟಾಗಿ ವಾರಕ್ಕೊಂದ್ಸಲಿ ಫಾಲೋಅಪ್ ಮಾಡಿಬಿಟ್ರೆ ಏನು ತೊಂದರೆ ಇಲ್ಲ, ಆರಾಮ ಬೆಳಿಬೋದು ಸರ್ ರೈತರು.
ಓಕೆ.
ಸರ್ ಇದು ಚೆಂಡು ಹೂವು ಅಂದ್ಬಿಟ್ಟು ನೀರಿಲ್ಲೆಲ್ಲೋ, ಚೆಂಡು ಹೂವದಲ್ಲಿ 3-4 ಥರ ಇದೆ. ನೀರಿಲ್ಲೆಲ್ಲೋ, ಸಿರಿ, tennis ball plus, tennis ball ಅಂದ್ಬಿಟ್ಟು. ಅಂದರೆ ಈಗ ಜನವರಿಯಿಂದ ಸಂಕ್ರಾಂತಿ ಮುಗೀತಿದ್ದಂಗೆನೆ ಹಬ್ಬ, ದೇವರು, ಹುಣ್ಣಿಮೆ, ಜಾತ್ರೆಗಳು ಎಲ್ಲ ಕಡೆನೂ ಜಾಸ್ತಿ ಸ್ಟಾರ್ಟ್ ಆಗೋದ್ರಿಂದ ಇದು ಹೂವಕ್ಕೆ ಜಾಸ್ತಿ ಬೇಡಿಕೆ ಇದೆ. ಈ ಟೈಮಲ್ಲಿ ಸ್ವಲ್ಪ ರೈತರುಗಳು ಎಲ್ಲ ಬೆಳಿಬೋದು. ಇಲ್ಲಿ ನಮಗೆಲ್ಲ ಆರ್ಡರ್ ಕೊಟ್ಟಿದ್ದಾರೆ. ಹಂಗಾಗಿ ಈ ಟೈಮಲ್ಲಿ ಇದನ್ನ ಚೆಂಡು ಹೂವು ಎಲ್ಲ ನಾವು ಎನಿ ಟೈಮು ಇದೇ ಇರುತ್ತೆ. ಹಂಗಾಗಿ ಈ ಚೆಂಡು ಹೂವನ ಎಲ್ಲ ರೈತರುಗಳು ಖರ್ಚಿಲ್ದಂಗೆ ಆರಾಮಾಗೆ ಬೆಳಿಬೋದು. ಕೆಜಿ 20 ರೂಪಾಯಿ ಇಂದ 40 ರೂಪಾಯಿ ಸಿಕ್ಕಿಬಿಟ್ರೆ ಏನು ಜಾಸ್ತಿ ಲಾಸ್ ಆಗಲ್ಲ ರೈತರು. ಎಲ್ಲ ರೈತರುಗಳನ್ನು ಬೆಳಿಬೋದು ಸರ್. ಇದು ಖರ್ಚಿಲ್ದಂಗೆ.
ಒಂದು ಗಿಡದಲ್ಲಿ ಎಷ್ಟು
ಒಂದು ಗಿಡದಲ್ಲಿ ಕಮ್ಮಿ ಅಂದರೆ 6ರಿಂದ 7 ಕೆಜಿ ಚೆನ್ನಾಗಿ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ 6ರಿಂದ 7 ಕೆಜಿ ಹೂವು ಚೆನ್ನಾಗಿ ಬೆಳಿಬೋದು.
ಕೆಜಿ? ಓಕೆ, ಅದು ಇದು ಆಯುಧ ಪೂಜೆ ಎಲ್ಲ ಜಾಸ್ತಿ ಯೂಸ್ ಮಾಡ್ತಾರಲ್ಲ ಇದೆಲ್ಲ?
ಆಯುಧ ಪೂಜೆಯಲ್ಲೆಲ್ಲ ಜಾಸ್ತಿ ಯಥೇಚ್ಛವಾಗಿ ಇದು ಮಾಡ್ತಾರೆ ಆಗಸ್ಟ್ ತಿಂಗಳಲ್ಲಿ.
ಹ್ಞೂ,
ಆ ಟೈಮಲ್ಲಿ ತುಂಬಾನೇ ಬೇಡಿಕೆ ಇರುತ್ತೆ ಇದು. ಹಬ್ಬ, ದೇವರು, ಹುಣ್ಣಿಮೆ ಇರೋದ್ರಿಂದ ಆಯುಧ ಪೂಜೆಯಲ್ಲಿ ಅಂತೂ ತುಂಬಾನೇ ಬೇಡಿಕೆ ಇರೋದ್ರಿಂದ ರೈತರು ಗುಣಮಟ್ಟವಾಗಿ ಬೆಳಿಬೋದು, ಲಾಭದಾಯಕವಾಗಿ ಕಾಣ್ಬೋದು ಸರ್.
ಬೆಳಿಬೋದು. ಹೇಳಿ ಸರ್.
ಇದು ಸೌತೆ ಸೊಸಿ ಹಸಿರುಕಾಯಿ. ಇದು ಸಕಟ ಕಂಪ್ನಿದು ಗ್ರೇಸಿ ಅಂದ್ಬಿಟ್ಟು. ಈ ಒಂದು ಟೆಂಪ್ರೇಚರ್ಗೆ ಬಿಸಿಲು ಕಾಲ ಜಾಸ್ತಿ ಆದಾಗ ಜನಗಳು ಜಾಸ್ತಿ ಸೌತೆಕಾಯಿನ ಜಾಸ್ತಿ ಯೂಸ್ ಮಾಡೋದ್ರಿಂದ ಜಾಸ್ತಿ ಎಲ್ಲ ಆರ್ಡರ್ಗಳು ಕೊಟ್ಟಿದ್ದಾರೆ. ಇದು ಸ್ವಲ್ಪ ದಾರದಲ್ಲಿ ಮೇಲ್ಗಡಿಕೆ ಹಬ್ಬಿಸ್ಬೇಕು, ಆ ಬಳ್ಳಿ ತರ.
ಬಳ್ಳಿ ಥರ.
ಆಗ ಹಬ್ಬಿಸಿದಾಗ ರೋಗಗಳು ಆಮೇಲೆ ಕ್ವಾಲಿಟಿ ಎಲ್ಲ ಚೆನ್ನಾಗ್ ಬರುತ್ತೆ. ಮಣ್ಣಲ್ಲೇ ಬಿಟ್ಬಿಟ್ರೆ ಮಣ್ಣು ತೊಳಿಬೇಕಾಗುತ್ತೆ, ಮತ್ತೆ ಆ ಕ್ವಾಲಿಟಿ ಬರಲ್ಲ. ಹಂಗಾಗಿ ಈ ಬೇಸಿಗೆಯಲ್ಲಿ ಇದು ತುಂಬಾ ಚೆನ್ನಾಗೇ ಮಾರ್ಕೆಟ್ ಹೋಗುತ್ತೆ.
ಅಂದರೆ ಈ ವೆರೈಟಿ ಚೆನ್ನಾಗಿದೆ.
ಈ ವೆರೈಟಿ ಚೆನ್ನಾಗಿದೆ
ಎಷ್ಟು ಥರ ವೆರೈಟಿ ಬರುತ್ತೆ ಸರ್ ಹಂಗೆ ಸೌತೆಕಾಯಿನಲ್ಲಿ?
ಸರ್. ಇದರಲ್ಲಿ ಚಿತ್ರ ಅಂತ ಬರುತ್ತೆ, ಗ್ರೇಸಿ ಅಂತ ಬರುತ್ತೆ, ಆಮೇಲೆ ನೇತ್ರ ಅಂತ ಬರುತ್ತೆ. ಅದರಲ್ಲಿ ಎಲ್ಲ ರೈತರುಗಳು ಯಾವ್ಯಾವ್ದು ಚೆನ್ನಾಗಿ ಇಷ್ಟಪಡ್ತಾರೋ ಆ ವೆರೈಟಿನ ಮಾತ್ರ ಹಾಕ್ತಾರೆ.
ನೀವೇ ಸೆಲೆಕ್ಟ್ ಮಾಡ್ತೀರಾ?
ಆರೋಗ್ಯಪೂರ್ಣವಾಗಿ ಗಿಡಗಳನ್ನು ಹೇಗೆ ಬೆಳೆಯೋದು ಅನ್ನೋ ಮಾಹಿತಿಯೊಂದಿಗೆ ಮತ್ತು ಈ ನರ್ಸರಿ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಫ್ರೆಂಡ್ಸ್.